ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Akshay Expert Classesಗೆ ಆತ್ಮೀಯವಾದ ಸ್ವಾಗತ. ಈ ಒಂದು ತರಗತಿಯಲ್ಲಿ ಆರನೇ ತರಗತಿಯ ಕನ್ನಡ ವಿಷಯದ ಎರಡನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥ ಹೊಸಬಾಳು ಎಂಬ ಪದ್ಯದ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಕುರಿತು ಈ ಒಂದು ತರಗತಿಯಲ್ಲಿ ನಾವು ನೋಡೋಣ. ಈ ವಿಡಿಯೋನ ಕೊನೆ ತನಕ ನೋಡಿ, ನೀವು ಕೂಡ ನೋಟ್ಸ್ ಮಾಡ್ಕೊಳ್ಳಿ. ಎಲ್ಲಿ ನಿಮಗೆ ಬರಿಬೇಕಾಗಿತ್ತು ಅಲ್ಲಿ ವಿಡಿಯೋನ ಸ್ಟಾಪ್ ಇಟ್ಟು ನೀವು ನೋಟನ್ನು ಮಾಡ್ಕೋಬಹುದು. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ. ಹೆಚ್ಚಿನ ವಿಡಿಯೋಗಳಿಗಾಗಿ ಎಲ್ಲ ನೋಟಿಫಿಕೇಷನ್ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಓಕೆ, ಕವಿ ಕೃತಿ ಪರಿಚಯ. ಇದನ್ನು ಬರೆದಿರ್ತಕ್ಕಂಥವರು BS Kurkalar ಅಂತ. ಜನನ 1922 ಜುಲೈ 17. ತಂದೆ ತಾಯಿ ಕುರ್ಕಾಲು ಘನಫೈ ಶೆಟ್ಟಿ, ಲಕ್ಷ್ಮೀ ಶೆಟ್ಟಿ ಅಂತ. ಅವರ ಕೃತಿಗಳಾಗಿರಬಹುದು ನನ್ನ ನಿನ್ನ ಅಂತರಂಗ, ಶ್ರವಣ ಹಲಾರಿ, ಬರೆಯುವೆನು ನಿನಗಾಗಿ, ರಾಗರಶ್ಮಿ ಮುಂತಾದ ಕೃತಿಗಳನ್ನು ಕೂಡ ಅವರು ರಚಿಸಿದ್ದಾರೆ. ಪ್ರಶಸ್ತಿಗಳು ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು, ಮುಂಬೈ ಕರ್ನಾಟಕ ಸಂಘ ಇತ್ಯಾದಿ ಪ್ರಶಸ್ತಿಗಳು ಕೂಡ ಅವರಿಗೆ ಬಂದಿದೆ. ಈ ಒಂದು ಪದ್ಯದಲ್ಲಿ ಬರ್ತಕ್ಕಂತಹ ಪದಗಳ ಅರ್ಥವನ್ನು ಕೂಡ ನೀವೇನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಸಮಾನಾರ್ಥಕ ಪದಗಳಲ್ಲಿಯೂ ಕೂಡ ಇವು ಬಹಳಷ್ಟು ಉಪಯೋಗ ಆಗ್ತವೆ. ಚಾವಡಿ ಅಂತಂದರೆ ಜಗಲಿ, ಅಂದರೆ ಪಂಚಾಯಿತಿ ನಡೀತಕ್ಕಂತಹ ಸ್ಥಳ ಅಂತ ಹೇಳ್ಬೋದು. ಇಲ್ಲಿ ಸುಮಾರು ಪದಗಳ ಅರ್ಥ ಇದೆ ನೋಡಿ. ಕಾವಲ, ಇನಿಯ, ಹೊಂಚು, ಉಪಾಯ ಮಾಡು, ನರ್ವರೊಳು ಅಂದರೆ ಎಲ್ಲರೊಳು, ಕರುಣೆ, ಕನಿಕರ, ದಯ, ಮೋಜು, ವಿನೋದ, ಸಜ್ಜು, ಸಿದ್ಧತೆ, ಸೆಳೆರು, ಚುರುಕು, ಬೆರಗು, ಆಶ್ಚರ್ಯ, ಶೋಭೆ, ಸೊಗಸು, ಮಿಗಿಲು, ಶ್ರೇಷ್ಠವಾಗಿರ್ತಕ್ಕಂಥದ್ದು, ಸಂಗ್ರಹಿಸು, ಒಟ್ಟು ಮಾಡು, ಅರಳೆ, ಹತ್ತೆ, ಉಭಯ, ಎರಡು ಜೋಡಿ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ಗೋಡೆಯ ಮೇಲೆ ಯಾರ ಭಿತ್ತಿ ಪತ್ರವಿತ್ತು ಅಂತ ಇದೆ. ಗೋಡೆಯ ಮೇಲೆ ಗಾಂಧಿ ತಾತನ ಭಿತ್ತಿ ಚಿತ್ರವಿತ್ತು. ಪುಟ್ಟ ಹಕ್ಕಿಯು ಏನನ್ನು ಹುಡುಕುತ್ತಿತ್ತು? ಪುಟ್ಟ ಹಕ್ಕಿ ಏನು ಹುಡುಕ್ತಾ ಇತ್ತು? ಕಾಳುಗಳನ್ನು ಹುಡುಕುತ್ತಿತ್ತು. ಗುಬ್ಬಚ್ಚಿಗಳದ್ದು ಯಾವ ಬಗೆಯ ದಾಂಪತ್ಯ? ಗುಬ್ಬಚ್ಚಿಗಳದ್ದು ಅನುಕೂಲಕರ ದಾಂಪತ್ಯ. ಗುಬ್ಬಚ್ಚಿಗಳು ಏನನ್ನು ಸಂಗ್ರಹಿಸುತ್ತಿದ್ದವು? ಗುಬ್ಬಚ್ಚಿಗಳು ಅರಳೆ ಹುಲ್ಲು ಕಡ್ಡಿಗಳನ್ನು ಸಂಗ್ರಹಿಸುತ್ತಿದ್ದವು. ಈ ಕವನವನ್ನು ಯಾವ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ ಅಂತ ಕೇಳಿದರೆ, ಈ ಕವನವನ್ನು ಬರೆಯುವನು ನಿನಗಾಗಿ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. 2-3 ವಾಕ್ಯದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನೋಡಿ ಮಕ್ಕಳೇ, ನೀವು ಕೂಡ ನೋಟ್ ಮಾಡ್ಕೊಳ್ಳಿ.
Okay, thank you.